ಆಗಿದೆ ನಮ್ಗೆ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ನೀವು ನಾವ್ ಏನ್ ಮಾಡ್ಬೇಕು ಎಲ್ಲಿಗ್ ಬಂದ್ರು ನೀವು ಅದನ್ನ ರಿಪ್ಲೈನೇನ್ ಮಾಡಲ್ಲ ಕೆನ್ಸು ಕರ್ಕೊಂಡು ಹೋಗ್ಬಿಡ್ತೀರಾ ಅದೇ ಹಾಸ್ಪಿಟ್ಲ್ ವಾತಾವರಣದಲ್ಲಿ ನಮ್ ಗಂಡಾಂತರ ಕಳ್ಕೊಂಡಿರೋದ್ ನಾವು ಅದೇ ವಾತಾವರಣದಲ್ಲಿ ಇಡೀ ಜೀವನ ಕೆಲಸ ಮಾಡಿ ಅದ್ರ ಹೆಂಗ್ ಮಾಡೋದು ಕೆಲ್ಸನ ಮುಡ್ದಂತೆ ನಡೀತೀವಿ ನಡೀರಿ ಇದಕ್ಕೂ ಈ ವಿಷಯಕ್ಕೂ ಬಿಜೆಪಿ ಸರ್ಕಾರ ನಮ್ ಗಂಡಂತರ ಸಾವಿಗೆ ಕಾರಣ ಆಗಿದೆ ಇದೇ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರೇ ಕಾರಣ ಅಂತ ಬರ್ದಿಟ್ಟು ಸಾಯ್ತೀವಿ ಸರ್ ನಾವು ಮೇ ಎರಡಕ್ಕೆ ನಾಲ್ಕು ವರ್ಷ ಆಗತ್ತೆ ಅಂದ್ರೆ ಇವರು ಎಲ್ಲ ಗ್ಯಾರಂಟಿನ ನಾವು ಪೂರೈಸ್ಕೊ ಬಂದಿದ್ದೀವಿ ನಾವು ನುಡಿದಂತೆ ನಡೆದೀವಿ ಅಂತ ಹೇಳ್ತಾ ಇದ್ದಾರೆ ನುಡಿದಂತೆ ನಡೆದ ಪ್ರಕಾರ ಅವ್ರು ಏನು ನುಡಿದಂತೆ ನಡೆದಿದ್ದೀವಿ ಅಂತ ಹೇಳ್ಕೊತಾರೋ ಆ ಇದಕ್ಕೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನಾದ್ರು ಬಂದು ನಾವು ಇದಕ್ಕೆ ಅಧಿಕಾರಕ್ಕೆ ಬಂದ್ರೆ ನಾವು ನೀವು ನಿಮ್ಮದೇ ಮೊದಲು ನೋಡೋದು ನಿಮ್ಮನ್ನೇ ಕಂಡು ನೋಡೋದು ಅಂದ್ರು ಎರಡು ವರ್ಷನೂ ಆಯ್ತು ಕಣ್ ತೆರೆದು ನೋಡ್ಲಿಲ್ಲ ಅವರು ನಾವು ಕೊಟ್ಟಿದ್ದ ಮನವಿಗಳನ್ನೂ ಯಾವ್ಯಾವ ಎಲ್ಲ ಹಾಕ್ತಿದ್ದಾರೆ ಗೊತ್ತಿಲ್ಲ ನಾವು ಹೋಗಿ ಅವ್ರನ್ನ ಮಾತಾಡಿಸಿದಾಗೆಲ್ಲಾನು ಅವ್ರ ಏನು ಏನದು ನಿನ್ ಕಷ್ಟ ಏನೋ ನಿನ್ ಸುಖ ಏನೋ ನೀವ್ ಏನಕ್ಕೆ ಬಂದಿದ್ದೀರಾ ಏನು ಅದು ಅದ್ರ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ ಅನ್ಸುತ್ತೆ ನಮ್ಮನ್ನ ಗಮನ ಹರ್ಸಿ ನೋಡೇ ಇಲ್ಲ ಅವರು ಅವ್ರು ರಾಹುಲ್ ಗಾಂಧಿ ಅವ್ರು ಅವಾಗ್ಲು ಅದೇ ನಮ್ ಮಕ್ಕಳನ್ನ ಮೇಲೆ ಕುಡ್ಸ್ಕೊಂಡು ನಮ್ಮ ಸರ್ಕಾರ ಬಂದಿದ್ದೇ ಆದ್ರೆ ನಿಮ್ಮ ನಿಮ್ಮಂತ ಹೆಣ್ಮಕ್ಳಿಗೆ ನಾವು ಸಹಾಯ ಮಾಡ್ದೆ ಇನ್ನೇನ್ ಮಾಡೋದು ನಾವು ನುಡ್ದಂತೆ ನಡಿತೀವಿ ನಿಮಗ್ ಸರ್ಕಾರಿ ಉದ್ಯೋಗ ಕೊಡಿಸ್ತೀವಿ ನಾವು ಅಂತ ಹೇಳಿದ್ರು ಇವತ್ತಿನವರೆಗೂ ಸರ್ಕಾರಿ ಉದ್ಯೋಗ ಆಗ್ಲಿ ನಮ್ಮನ್ ಕರೆಸಿ ನೀವ್ ಏನ್ ಮಾಡ್ತಾ ಇದ್ದೀರಾ ಎಲ್ಲಿ ಹೋಗ್ತಾ ಇದೀರಾ ಅಂತಾನು ನಮ್ಮನ್ನು ಕೇಳಿಲ್ಲ ಅವರು ಹಂಗಾಗಿ ಅವ್ರು ನುಡ್ದಂತೆ ನಡೆದಿದ್ದೀವಿ ಅನ್ನೋದ್ರ ಪ್ರಕಾರ ನುಡ್ದಂತನೆ ನಡೀರಿ ನಮ್ದು ನಮ್ಮ ವಿಷಯ ಆಕ್ಸಿಜನ್ ದುರಂತ ನಾವು ಮೂವತ್ತಾರು ಕುಟುಂಬ ಏನಿದ್ದೀವಿ ಅವರಿಗೆ ನೀವು ನುಡ್ದಂತೆ ನಡೆದಿದ್ದೀರಾ ಅನ್ನೋದನ್ನ ನಾವು ಒಪ್ಕೊಳ್ಳಲ್ಲ ಅದನ್ನ ನುಡ್ದಂತೆ ನಡೆದಿವಿ ಅಂತ ಹೇಳ್ಬಿಟ್ರೆ ಮುಗ್ದೋಗಲ್ಲ ಆಕ್ಸಿಜನ್ ದುರಂತದವ್ರು ಏನು ಸಂಕಟ ಕಷ್ಟ ಅನುಭವಿಸ್ತಿದೀವಿ ಅವ್ರನ್ನ ಹತ್ತಿರದಿಂದ ನೋಡಿ ನಮ್ಮ ಮಕ್ಕಳನ್ನ ಸಾಕತ್ ಕಷ್ಟ ಆಗಿದೆ ನಮ್ಗೆ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ನೀವು ನಾವ್ ಏನ್ ಮಾಡ್ಬೇಕು ಎಲ್ಲಿಗೆ ಬಂದ್ರು ನೀವು ಅದನ್ನ ರಿಪ್ಲೈ ಹೆಂಗಿದೆ ನಾವು ಫಸ್ಟ್ ನಮ್ಮ ಹತ್ರ ಬಂದ್ ನೋಡಿ ಬಂದು ನಾವು ಕಷ್ಟ ಹೇಳ್ಕೊತಿದೀವಿ ಅಂತಂದ್ರೆ ಬರಿ ಕಷ್ಟ ಹೇಳ್ಕೊಳಕೆ ಹತ್ಕೊಂಡು ಕರೆದು ಬರ್ತಾರೆ ಅಂತಲ್ಲ ನಮ್ಮ ಕಷ್ಟಗಳು ನಾವು ಏನ್ ಮಾಡ್ತಿದ್ವಿ ಅನ್ನೋದು ನಮಗೆ ಗೊತ್ತಿದೆ ಸ್ಕಿಮ್ಸ್ ಕರ್ಕೊಂಡು ಕರ್ಕೊಂಡೋಗ್ಬಿಡ್ತೀರಾ ಅದೇ ಹಾಸ್ಪಿಟ್ಲು ವಾತಾವರಣದಲ್ಲಿ ನಮ್ ಗಂಡ ಕಳ್ಕೊಂಡಿರೋದ್ ನಾವು ಅದೇ ವಾತಾವರಣದಲ್ಲಿ ಇಡೀ ಜೀವನ ಕೆಲಸ ಮಾಡಿ ಅನ್ನೋ ಹೆಂಗ್ ಮಾಡೋದು ಕೆಲ್ಸನ ಒಬ್ಬೊಬ್ರಿಗೆ ವ್ಯವಸ್ಥೆ ಇದೆ ಹೋಗ್ತಾರೆ ಒಬ್ಬೊಬ್ ವ್ಯವಸ್ಥೆ ಇಲ್ಲ ಹೆಂಗ್ ಹೋಗೋದು ಅಲ್ಲಿಗೆಲ್ಲ ಮಕ್ಕಳು ನೋಡ್ಕೊಳ್ಳೋರ್ ಇರಲ್ಲ ಏನಿರಲ್ಲ ಮುಡದಂತೆ ನಡೀತೀವಿ ನಡೀರಿ ಇದಕ್ಕೂ ಈ ವಿಷಯಕ್ಕೂ ಸಚಿವ ಸಭೆಯಲ್ಲಿ ಉದ್ಯೋಗ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರ ಆ ಸರ್ ಹೌದು ನಮ್ಮ ಜಿಲ್ಲೆಲೆ ನಡೀತಾ ಇರೋದ್ರಿಂದ ನಮ್ಗ್ ಅದೊಂದು ಭರವಸೆ ಇತ್ತು ಈ ಭರವ ಈ ಸರ್ತಿನಾದ್ರೂ ನಮ್ಮನ್ನ ಕಂಟಿರೋದು ನೋಡಿ ನಮ್ಗೇನಾದ್ರೂ ಒಂದು ಮಾಡ್ಕೊಡ್ತಾರೆ ಸರ್ಕಾರಿ ಉದ್ಯೋಗ ಕೊಡ್ತಾರೆ ಅನ್ನೋದು ಅಚಲವಾಗಿ ನಂಬಿಕೆ ಇತ್ತು ನಮ್ಗೆ ಅದನ್ನ ಇವ್ರು ಈಡೇರಿಸ್ಲಿಲ್ಲ ಈ ಮೇಗೆ ಕರೆಕ್ಟಾಗಿ ನಾಲ್ಕು ವರ್ಷ ಆಗುತ್ತೆ ಸರ್ ಇನ್ನೊಂದು ವಾರ ನಾವು ಅವರು ಎದರಿಸ್ತಾ ಇದ್ದಾರೆ ಅನ್ಕೋತಾರೋ ಇನ್ನೊಂದನ್ಕೋತಾರ ನಮಗೆ ಗೊತ್ತಿಲ್ಲ ನಮಗೆ ತಿರ್ಗಿ ತಿರ್ಗಿ ಸಾಕಾಗ್ಬಿಟ್ಟಿದೆ ಎಲ್ಲರ ಹತ್ರನು ಇದೇ ನಾ ಈ ಮೇ ಎರಡರವರೆಗೂ ಒಂದ್ ವಾರದವರೆಗೂ ನೋಡ್ತೀವಿ ಸರ್ ಅಲ್ಲಿವರೆಗೂ ನಮ್ಗೇನು ಅವರು ನಾವು ಅವ್ರೇನ್ ಹೇಳಿದ್ದಾರೆ ಅದನ್ನ ನಡ್ಕೊಂಡಿಲ್ಲ ಅಂತ ಅಂದ್ರೆ ನಾವು ಯಾರು ಎಲ್ಲರೂ ನಾವು ಸಹಾಯಕ್ಕೆ ರೆಡಿ ಆಗಿದ್ದೀವಿ ಸರ್ ನಮ್ಗೆ ತಿರ್ಗಿ ತಿರ್ಗಿ ಸಾಕಾಗಿದೆ ಬಿ ಜೆ ಪಿ ಸರ್ಕಾರ ನಮ್ ಗಂಡಂದ್ರ ಸಾವಿಗೆ ಕಾರಣ ಆಗಿದೆ ಇದೇ ಕಾಂಗ್ರೆಸ್ ಸರ್ಕಾರ ನಾವು ಸಹಾಯಕ್ಕೂ ಮುಂಚೆನೆ ಇದೇ ಸರ್ಕಾರ ಇಂಥವ್ರೇ ಕಾರಣ ಸಿದ್ದರಾಮಯ್ಯ ಅವರೇ ಕಾರಣ ಅಂತ ಬರ್ದಿಟ್ಟು ಸಾಯ್ತೀವಿ ಸರ್ ನಾವು ನಮ್ಗಂತೂ ಇನ್ನೂ ಸುತ್ತಕ್ಕಾಗಲ್ಲ ನಾವು ಕರ್ಕೊಂಡು ಹೋಗೋರು ಯಾರೂ ಇಲ್ಲ ಅವ್ರ ಹತ್ರ ನಾವ್ ಎಲ್ಲಿಗೆ ಬಂದ್ರು ನಮ್ಮನವ್ರ ಹತ್ರ ಬಿಡಲ್ಲ ಅವ್ರು ನಮ್ಮನ್ ಕಣ್ ತರದು ಏನಮ್ಮ ಏನು ಏನೋ ಏನು ಬಂದಿದ್ದೀರಾ ಅಂತಾನು ನಮ್ಮನವ್ರಿಗೆ ಹೇಳಲ್ಲ ಹಾಗಾಗಿ ನಾವು ಸಾಯಕ್ ರೆಡಿ ಇದೀವಿ ಸರ್ ನಾವು ಮೇ ಎರಡನೇ ತಾರೀಕ್ ವರ್ಗೂ ಕಾಯ್ತೀವಿ ಆಮೇಲೆ ನಾವು ಸೂಸೈಡ್ ಮಾಡ್ಕೊತೀವಿ ಸರ್ ಆಕ್ಸಿಜನ್ ದುರಂತ ಅಂದ್ರೆ ಮಡಿದಂತ ಸಿದ್ದರಾಜರ ಅವರ ಮಗ ನಾವು ಸುಮಾರು ನಾಲ್ಕು ವರ್ಷಗಳಿಂದ ಈ ಮೇ ಎರಡನೇ ತಾರೀಕೆ ನಾಲ್ಕು ವರ್ಷ ಆಗ್ತಿದೆ ಈ ದುರಂತ ನಡೆದು ಜಿಲ್ಲಾ ಕೋವಿಡ್ ಆಸ್ಪತ್ರೆಯಲ್ಲಿ ನಾವು ಅಂದಿನ ವಿರೋಧ ಪಕ್ಷ ಸಿದ್ದರಾಮಯ್ಯ ಒಂದು ಭರವಸೆ ಕೊಟ್ಟಿದ್ರು ನಮ್ಮ ಸರ್ಕಾರ ಏನಾದ್ರು ಬಂದ್ರೆ ಆಕ್ಸಿಜನ್ ದುರಂತ ಸಂತ್ರಸ್ತರಿಗೆ ಸರ್ಕಾರಿ ನೌಕರಿ ಕೊಡ್ತೀವಿ ಸೂಕ್ತ ಪರಿಹಾರ ಕೊಡ್ತೀವಿ ತಪ್ಪಿಸುತ್ತ ಅಧಿಕಾರಿಗಳಿಗೆ ಕಾನೂನಾತ್ಮಕ ಶಿಕ್ಷೆನ ಕೊಡಿಸ್ತೀವಿ ಅಂತ ಹೇಳಿದ್ರು ನಾವು ಆ ನಂಬಿಕೆ ಇಟ್ಟು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮಗೆ ಒಂದು ರಚನೆ ಆದ ತಕ್ಷಣ ನಮಗೆ ಒಂದು ಸರ್ಕಾರಿ ಜಾಬ್ ಕೊಡ್ತಾರೆ ಅಂತ ಮಾಡ್ಕೊಂಡಿದ್ರು ಆದರೆ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳಾದರೂ ಕೂಡ ನಮಗೆ ಭರವಸೆಗಳನ್ನ ಕೊಡ್ತಾನೆ ಬರ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಭರವಸೆಗಳಾಯಿತು ನಮಗೆ ಚಾಮರಾಜನಗರಲ್ಲೇ ಸಚಿವ ಸಂಪುಟ ಸಭೆ ನಡೀತಾ ನಿನ್ನೆ ನಡೆಯಿತು ಅಲ್ಲಿ ಒಂದು ದೊಡ್ಡ ಭರವಸೆ ಇತ್ತು ನಮಗೆ ಇವರು ನಗರದಲ್ಲೇ ಸಚಿವ ಸಂಪುಟ ನಡೆಯೋದ್ರಿಂದ ಸರ್ಕಾರಿ ನೌಕರಿ ನಂಬಿಕೆ ಇತ್ತು ಆದ್ರೆ ನಂಬಿಕೆ ನಮಗೆ ಆಗಿದೆ ಅದಕ್ಕೆ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಚೇರಿಗೆ ಬಂದಿದ್ರು ನಾವು ಮನವಿ ಪತ್ರ ಆದ್ರೆ ಬಂದಿದ್ದ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ಮನವಿ ಪತ್ರಗಳನ್ನ ಇಸ್ಕೊಂಡು ಹೊರತು ನಮ್ಗೆ ಯಾವುದೇ ರಿಪ್ಲೈ ಮಾಡಲಿಲ್ಲ ಅದ್ರಿಂದ ತುಂಬಾ ನೋವಾಗಿದೆ ಆದ್ರಿಂದ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡೋದು ಏನಂದ್ರೆ ನಾವು ಈ ಮೇ ಎರಡನೇ ತಾರೀಕು ನಾಲ್ಕು ವರ್ಷಗಳು ತುಂಬ ಇದೆ ನಾವು ಒಂದು ಒಂದ್ ನಾನೇ ಅಂದ್ರೆ ಎರಡನೇ ತಾರೀಕು ಒಳಗಡೆ ನಮಗೆ ಏನ್ ಕೊಟ್ಟಿದ್ದ ಭರವಸೆ ಈಡೇರಿಸಿಲ್ಲ ಅಂದ್ರೆ ಪಕ್ಷದಿಂದ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿದ ಒಂದು ಲಕ್ಷ ವಾಪಸ್ ಮಾಡ್ತೀವಿ ಜೊತೆಗೆ ಆ ದಿನ ಸಾಂಕೇತಿಕವಾಗಿ ಒಂದಿನ ಉಪವಾಸ ಉಪಸ್ಥಿತ ಮಾಡಿ ನಮ್ಮ ಹೋರಾಟವನ್ನ ಕೊನೆಗಾಣಿಸ್ತೀವಿ ನಿಮಗೆ ಮಾನವೀಯತೆ ಇದ್ರೆ ಕೊಡಿ ಇಲ್ಲಾಂದ್ರೆ ನಮ್ಗೆ ಯಾವ್ದೇ ಏನ್ ನೀವು ಕೊಟ್ಟಿದ್ರೆ ಕೊಡಲೇಬೇಡಿ ಅಂತ ನಾನು ಈ ಮೂಲಕ ಎಲ್ಲಾ ಸಂಸದರ ಪರವಾಗಿ ನಿಮ್ಗೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡ್ತಾ ಇದ್ದೀನಿ